ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ, ಸಾಯಿರಾಮ್. ಪ್ರತಿ ವರ್ಷ ಈ ಸಾಯಿಬಾಬಾ ಟ್ರಸ್ಟ್ ಅವರು ನೆಲಮಂಗಲದಲ್ಲಿ ನಡೆಸ್ಕೊಂಡು ಬರೋದು. ಈ ವರ್ಷ ಅಲ್ಲಿ ಮಳೆ ಕಾರಣ ಒಂದು, ಇನ್ನೊಂದು ಜಾಗ ಸಿಗ್ತಾ ಇಲ್ಲ. ಅದರಿಂದ ಅವರು ನಮ್ಮ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಮಾಡೋದು ಸತ್ಯಸಾಯಿ ಬಾಬಾ ಅವ್ರದ್ದು ಪ್ರತಿ ವರ್ಷ ಮಾಡೋದು ಮಾಡ್ತಾನೆ ಇದ್ವಿ. ಜೊತೆಗೆ ಈ ವರ್ಷ ಶಿರ್ಡಿ ಬಾ ಸಾಯಿಬಾಬಾದು ಅವ್ರು ಮಾಡಬೇಕು ಅಂತ ಕೇಳ್ಕೊಂಡಿರೋದಕ್ಕೂ ನಮಗೂ ಒಂದು ಅವಕಾಶ ಸಿಕ್ತು ಸೇವೆ ಮಾಡೋದಕ್ಕೂ. ಅದರಿಂದ ನಾವು ಇಲ್ಲೇ ಎಲ್ಲ ವ್ಯವಸ್ಥೆ ಅರೇಂಜ್ ಮಾಡಿದ್ದೀವಿ. ಭಕ್ತಾದಿಗಳು ಬರೋದಕ್ಕೂ ಎರಡು ಬಸ್ಸು ಬಿಟ್ಟಿದ್ದೀವಿ. ಅವರು ನೆಲಮಂಗ್ಲನಿಂದ ಮಿಕ್ಕಿದ ಹಳ್ಳಿನಿಂದ ಅವರು ಬಂದು ಹೋಗ್ಬೋದು ಉಂಟು. ನಾವೆಲ್ಲ ವ್ಯವಸ್ಥೆ ಮಾಡಿದ್ವಿ. ಎಲ್ಲರಿಗೂ ಪ್ರಸಾದ, ದರ್ಶನ, ಎಲ್ಲ ವ್ಯವಸ್ಥೆಗಳು ನಾವು ಇಲ್ಲಿ ಮಾಡಿದ್ದೀವಿ. ಸೊ ಯಾರಿಗೂ ಯಾವುದು ತೊಂದರೆ ಬರಲ್ಲ. ಗುರು ಪೌರ್ಣಿಮೆ ವಿಶೇಷ ಬಹಳ ಮುಖ್ಯವಾಗಿ ನಾನು ಹೇಳಬೇಕು ಅಂದರೆ, ಎಲ್ಲರೂ ಗುರು ಎಲ್ಲ ಗುರುಗಳ ಹತ್ರ ಹೋಗ್ತಾರೆ, ನಮಸ್ಕಾರ ಮಾಡ್ತಾರೆ, ಅಲ್ಲಿ ಎಲ್ಲ ಪ್ರಸಾದ ತಗೊಂಡು ಹೋಗ್ತಾರೆ. ಗುರುಗಳು ಯಾವತ್ತೂ ಪ್ರಸಾದ ಕೇಳಲ್ಲ, ದೇವರು ಯಾವತ್ತೂ ಪ್ರಸಾದ ಕೇಳಲ್ಲ. ಇಲ್ಲ ಅಂದ್ರೆ ನಿಮ್ಮ ಹತ್ರ ಏನೋ ಒಂದು ಹಣ ಅದು ಇದು ಉಂಟು ಯಾವುದು ಕೇಳಲ್ಲ. ಗುರು ಜ್ಞಾನ ಕೊಡೋರು. ಅದರಿಂದ ನೀವು ಹೋಗಬೇಕು ಗುರುಗಳ ಹತ್ರ ಅಂದ್ರೆ, ನೀವು ನಿಮ್ಮ ಪೂರ್ತಿ ನಿಮ್ಮ ಮನಸ್ಸಲ್ಲಿ ಇರೋ ಏನು ಭಯ ಇಲ್ಲ ಅಂದ್ರೆ ಏನೋ ಒಂದು ಚಂಚಲ ಅದೆಲ್ಲ ಬಿಟ್ಬಿಡಿ. ಅದು ಅವರ ಪಾದಕ್ಕೆ ಅರ್ಪಣೆ ಮಾಡಿಬಿಟ್ಟು ನೀವು ಹೋಗಿ ಅವರ ಹತ್ರ ಬುದ್ಧಿ ಒಂದು ಕೇಳಿ, ಅವ್ರ ಹತ್ರ ಒಂದು ಶಾಂತಿ ಕೇಳಿದರೆ ಅದು ಅವರು ನಿಮಗೂ ಪ್ರಸಾದವಾಗಿ ಕೊಡ್ತಾರೆ. ಅದೇ ಗುರು ಪೌರ್ಣಿಮೆ ವಿಶೇಷ. ಅದರಿಂದ ಎಲ್ಲರೂ ಗುರು ಬಗ್ಗೆ ಹೇಳಿದ್ದಾರೆ. ಗುರು ಪೌರ್ಣಿಮೆ ಅಂದರೆ ಏನು ಹೇಳಿದ್ದಾರೆ. ಗು ಅಂದರೆ ಅಂಧಕಾರ, ರು ಅಂದರೆ ಪ್ರಕಾಶ. ಯಾರು ನಿಮ್ಮನ್ನು ಅಂಧಕಾರ ನಿಂದು ಪ್ರಕಾಶಕ್ಕೆ ಕರ್ಕೊಂಡು ಹೋಗ್ತಾರೋ ಅವರೇ ಗುರುಗಳು, ಅವರೇ ಜ್ಞಾನವಂತರು ಅಂತ ಹೇಳಿದ್ದಾರೆ, ಬುದ್ಧಿವಂತರು ಅಂತ ಹೇಳಿದ್ದಾರೆ. ಅದರಿಂದ ವಿಶೇಷವಾಗಿ ನಾವು ಈಗ ಶಿರ್ಡಿ ಸಾಯಿಬಾಬಾ ಇಲ್ಲಿ ಮಾಡಿರೋದು ಕಾರಣ ಏನಂದ್ರೆ, ಫ್ಯೂಚರಲ್ಲಿ ಒಂದು ಒಂದು ವರ್ಷ ಆಗ್ಬೋದು, ಇಲ್ಲ ಎರಡು ವರ್ಷ ಆಗ್ಬೋದು, ಒಂದು ದೊಡ್ಡ ಮಟ್ಟಿಗೂ ಶಿರ್ಡಿ ಬಾಬಾ ಒಂದು ಮಂದಿರ ಇಲ್ಲಿ. ಯಾಕೆಂದ್ರೆ ನಾನು ಪ್ರತಿ ವರ್ಷ ಅವ್ರಿಗೂ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾವು ಮಾಡಿ ಕೊಡ್ತೀವಿ ಉಂಟು. ಬಟ್ ಈಗ ಸರ್ಕಾರನೂ ನಮ್ಗೆ ಜಮೀನು ಕೊಟ್ಟಿಲ್ಲ, ಅವ್ರಿಗೂ ಸರ್ಕಾರ ಜಮೀನು ಕೊಟ್ಟಿಲ್ಲ. ಕೇಳಿದರೆ ಏನೋ ಅದು ಇದು ಕೊಡ್ತೀವಿ, ಸಿ ಎಸ್ ಸೈಟ್ ಕೊಡ್ತೀವಿ, ಅದಕ್ಕೂ ಇಷ್ಟು ಹಣ ಕೊಡಿ, ಅಷ್ಟು ಹಣ ಕೊಡಿ. ದೇವರಾಲಯ ಮಾಡೋದಕ್ಕೂ ಎಲ್ಲದಕ್ಕೂ ಹಣ ಬೇಕು ಅಂದರೆ ನಮಗೂ ಕಷ್ಟ ಆಗತ್ತೆ, ಎಷ್ಟು ಖರ್ಚಾಗತ್ತೆ. ಅದರಿಂದ ಇರೋ ಜಾಗದಲ್ಲಿ ನಮ್ಮ ನಮ್ಮ ದೇವರಿಗೂ ನಮ್ಮ ಗುರುಗಳಿಗೂ ಒಂದು ಸ್ಥಾನ ಕೊಡ್ತೀವಿ. ಅದರಿಂದ ನಾವು ಇಲ್ಲಿ ಒಂದು ದೊಡ್ಡ ಒಂದು ಒಂದೊಂಗಾಲು ಏಕರ್ ಇದೆ ನಮ್ಮದು. ಎಲ್ಲಿ ಈಗ ಪೂಜೆ ನಡೀತಾ ಇದೋ ಅಲ್ಲೇ ಒಂದು ಶಿರ್ಡಿ ಬಾಬಾ ದೇವಾಲಯ, ಒಂದು ಜೈನ್ ಮಹಾ ಟೆಂಪಲು, ಇನ್ನೊಂದು ರಾಮ್ ದರ್ಬಾರ್ ಅಗ್ರ ಅಗ್ರಸೇನ್ ಟೆಂಪಲ್, ಇದೆಲ್ಲ ಒಟ್ಟಿಗೆ ಮಾಡ್ತೀವಿ. ಇದು ವಿಶ್ವದಲ್ಲಿ ಒಂದು ಪ್ರಾಚೀನವಾಗಿ ಒಂದು ಒಳ್ಳೆ ಮಂದಿರ ಅಂತೂ ಬರತ್ತೆ, ಹೈಟೆಕ್ ಟೆಂಪಲ್ ಆಗಿ ಬರತ್ತೆ, ಎಲ್ಲರೂ ನೋಡ್ಬೋದು. ಈಗ ಎಲ್ಲರೂ ಕೈ ಜೋಡಿಸಿದ್ದಾರೆ, ಅಗರ್ವಾಲು ಜೈನು ಎಲ್ಲರೂ ಕೈ ಜೋಡಿಸಿದ್ದಾರೆ. ಖಂಡಿತವಾಗಿ ದೇವರ ಅನುಗ್ರಹನಿಂದ ಇದು ಬರ್ಬೋದು ಅಂತ ನಮಗೂ ನಂಬಿಕೆ ಇದೆ. ಅದು ಶಿರ್ಡಿ ಬಾಬಾ ಅನುಗ್ರಹ ನಮ್ ನಿಮ್ಮೆಲ್ಲರಿಗೂ ಇರಲಿ, ಎಲ್ಲರ ಮೇಲೇನೂ ಅವರ ದಯ ಇರಲಿ. ನೀ ಎಲ್ಲಾರನ್ನೂ ಯಾವತ್ತೂ ಎಲ್ಲಿ ಒಂದು ಗುರುಗಳು ನೋಡೋದಕ್ಕೂ ಹೋಗಿದ್ರೇನೋ ಏನು ಅವ್ರ ಹಣ್ಣೋ ಹೂವನೋ ಏನು ಖರ್ಚು ಮಾಡೋದು ಬೇಡ. ನಿಮ್ಮ ಮನಸ್ಸು ಪ್ರೀತಿಯಾಗಿ ನಿಮ್ಮ ಮನಸ್ಸನ್ನ ಕೊಟ್ಬಿಟ್ಟು, ಸಂಚಲನ ಕೊಟ್ಬಿಟ್ಟು, ಭಕ್ತಿ ಇಟ್ಕೊಂಡು, ಯಾರ ಮೇಲೆ ಚಾಡಿ ಹೇಳೋದು ಬಿಟ್ಬಿಟ್ಟು ಪೂರ್ತಿ ಪ್ರೀತಿಯಾಗಿ ಇರಿ. ದೇವರು ಎಲ್ಲ ನಿಮ್ಗೆ ಒಳ್ಳೇದು ಮಾಡ್ತಾರೆ. ಅದೇ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಆಶೀರ್ವಾದ. ಇದು ನಮ್ಮ ಅರ್ಜುನ ಬೆಟ್ಟದಲ್ಲಿ ಶ್ರೀ ಪರಿಪೂರ್ಣ ಸನಾತನ ಆಯುರ್ವೇದ ಮಹಾಚಿಕಿತ್ಸಾಲಯ ಮತ್ತು ನಮ್ಮ ಕಾಲೇಜಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಬಂದು ಗೊಲ್ಲಹಳ್ಳಿ ರೈಲ್ವೆ ಗೇಟ್ ಹತ್ರ ಇದೆ ಇದು, ನೆಲಮಂಗಲ ತಾಲೂಕು. ಈ ವರ್ಷನೇ ಇದು ಪ್ರಾರಂಭ ಆಯಿತು. ಇಲ್ಲಿ ಶಿರ್ಡಿ ಸಾಯಿಬಾಬಾದು ಒಂದು ಆರತಿ ಪಂಚಾರತಿ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಐದು ಗಂಟೆನಿಂದ ಇದು ಪ್ರಾರಂಭವಾಗಿದೆ. ಇನ್ನು ಹತ್ತುವರೆ ನೈಟ್ವರೆ ಹೋಗ್ತಾ ಇರ್ತದೆ. ಅದುವರೆ ಅನ್ನದಾನ ನಡೀತಾ ಇರುತ್ತೆ. ಯಾವ್ದು ಭಕ್ತಾದಿಗಳು ಬಂದ್ರೇನೋ ಅವ್ರಿಗೆ ಏನು ಸಮಸ್ಯೆ ಇರಲ್ಲ. ಕೆಲವರು ಅವರು ವೆಹಿಕಲಲ್ಲಿ ಬಂದ್ಬಿಡ್ತಾರೆ. ಮಿಕ್ಕಿದವ್ರಿಗೂ ನಾವು ಗಾಡಿ ಕಳಿಸ್ತಾ ಇದೀವಿ. ಎಲ್ಲಾರನ್ನೂ ಕರ್ಕೊಂಡು ಬಂದು ಇಲ್ಲಿ ದರ್ಶನ ಮಾಡಿಸಿ ತೋರಿಸಿ ಅವ್ರಿಗೂ ಪ್ರಸಾದವನ್ನು ಕೊಡ್ತಾರೆ.